ದೂರದ ಡಾಕರ ಕಲ್ಲಿನ ಬೆಟ್ಟದ ಮೇಲೆ ಅಜ್ಜರ ಮಠದ ಅಂಗಳದಲ್ಲಿ ಗಾಢ ನಿದ್ರೆಯಲ್ಲಿ ಮಲಗಿದ್ದ ಒಬ್ಬಂಟಿ ಸನ್ಯಾಸಿಗೆ ಆ ಸರಹೊತ್ತಿನಲ್ಲಿ ಬಲಗಾಲ ಹೆಬ್ಬೆರಳಿಗೆ ಏನೋ ಕಚ್ಚಿದಂತಾಗಿ ಫಕ್ಕನೆ ಎಚ್ಚರವಾಯಿತು. ಆತನ ಮೈ ಬೆವರುತ್ತಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಸರ್ ಎಂದು ಚಿಕ್ಕದಾಗಿ ಕೂಗಿ ಮನೆಯ ಬಾಗಿಲಲ್ಲಿ ನಿಂತ ಹುಡುಗಿಯನ್ನ ಪ್ರಶ್ನಾರ್ಥಕವಾಗಿ ನೋಡುತ್ತಾ ಈ ಹುಡುಗಿಯನ್ನ ತಾನು ಇಷ್ಟಕ್ಕೂ ನೋಡಿದ್ದು ಎಲ್ಲಿ ಎಂದು ಯೋಚನೆ ಮಾಡ್ತಾ ಇದ್ದ ವಿಶ್ವನಾಥ್. ಅದು ಆತನ ಪ್ರತಿನಿತ್ಯದ ಸಮಸ್ಯೆ. ಆತನಿಗೆ ಜಗತ್ತಿನ ಪ್ರತಿ ಚಿಕ್ಕ ವಿವರವೂ ನೆನಪಿರುತ್ತೆ, ಮನುಷ್ಯರ ಮುಖಗಳ ಹೊರತು. ನಿನ್ನೆ ಪರಿಚಯವಾದವರನ್ನ ಇವತ್ತು ಮರೆತು ಬಿಡ್ತಾನೆ. ಬಾಲ್ಯದ ಕೆಲವು ಹತ್ತಿರದ ಮಿತ್ರರನ್ನ ಬಿಟ್ಟರೆ ವಿಶ್ವನಾಥ್ಗೆ ಮನುಷ್ಯ ಜಗತ್ತಿನ ಒಡನಾಟ ಮತ್ತು ಅದರ ನೆನಪು ಎರಡೂ ಕಡಿಮೆಯೇ. ಬೆಂಗಳೂರಿನ ಸಾವಿರಾರು ರಸ್ತೆಗಳ ಪೈಕಿ ಅವನಿಗೆ ನೆನಪಿರುವ ರಸ್ತೆಗಳು ಹತ್ತೋ ಇಪ್ಪತ್ತೋ ಅಷ್ಟೇ. ಅದೇ ವಿಶ್ವನಾಥನನ್ನ ಬಂಡೀಪುರದ ಕಾಡಿನಲ್ಲಿ ಬಿಟ್ಟು ನೋಡಿ, ಪ್ರತಿ ಮರ, ಪ್ರತಿ ಪೊದೆ, ಪ್ರತಿ ಕಾಲುದಾರಿಯನ್ನೂ ನೆನಪಿಟ್ಕೊಂಡು ವಿವರಿಸ್ತಾನೆ. ಒಮ್ಮೆ ನೋಡಿದ ಹಾವನ್ನ ಹತ್ತು ವರ್ಷಗಳಾದರೂ ಮರೆಯೋದಿಲ್ಲ. ಅವನ ಜಗತ್ತೇ ಒಂದು ಸರ್ಪ ಜಗತ್ತು. ಅವನಿಗೆ ಗೆಳೆಯರು, ಬಂಧುಗಳು, ಪರಿಚಿತರು, ಆಶ್ರಿತರು, ನಿರಾಶ್ರಿತರು ಎಲ್ಲರೂ ಅವರೇ. ವಿಶ್ವನಾಥನ ಕಸುಬೇ ಅದು. ಅವನು ಸರ್ಪಶಾಸ್ತ್ರಜ್ಞ. ಒಮ್ಮೆ ಕಾಡಿನಿಂದ ಈಚೆಗೆ ಬಂದುಬಿಟ್ರೆ, ಹುತ್ತಗಳಿಂದ ದೂರವಾಗಿ ಹೋದ್ರೆ, ಮನಸ್ಸು ಬೆಂಗಳೂರಿನ ದರಿದ್ರ ಜಂಜಡಗಳಲ್ಲಿ ಬಿದ್ದು ಹೋದ್ರೆ ಅಲ್ಲಿಗೆ ಮುಗೀತು. ವಿಶ್ವನಾಥ್ ದಿನದ ಬಹುಭಾಗವನ್ನ ವಿಸ್ಕಿಯೊಂದಿಗೆ ಕಳೆದುಬಿಡ್ತಾನೆ. ಬೇರೆ ಯಾವುದರಲ್ಲೂ ಅವನಿಗೆ ಆಸಕ್ತಿ ಉಳಿದಿರೋದಿಲ್ಲ. ಬೆಳಗ್ಗೆ ಎದ್ದೇಟ್ಗೆ ಒಂದು ಗಾಜಿನ ಲೋಟಕ್ಕೆ ಸುಟ್ಟ ಬಂಗಾರದ ಬಣ್ಣದ ವಿಸ್ಕಿ ಸುರ್ಕೊಂಡು ಅದರ ಒಳಕ್ಕೆ ಎರಡು ಮಂಜುಗಡ್ಡೆ ತೇಲಿಬಿಟ್ಟು ಮನೆಯ ಅಂಗಳದ ತುಂಬ ಓಡಾಡುತ್ತಾ ತನ್ನೊಳಗೆ ತಾನೇ ಮಾತನಾಡಿಕೊಳ್ಳುತ್ತಾ ವಿಸ್ಕಿ ಹೀರ್ತಾ ಇರ್ತಾನೆ. ಬೆಂಗಳೂರಿನಲ್ಲಿ ಇವತ್ತಿನ ತನಕ ಯಾರೂ ವಿಶ್ವನಾಥನನ್ನ ಕುಡಿಯದೇ ಇರುವ ಸ್ಥಿತಿಯಲ್ಲಿ ನೋಡಿಲ್ಲ. ಹಾಗಂತ ಅವನನ್ನ ಈ ತನಕ ಯಾರೂ ತೂರಾಡುವ, ತಟ್ಟಾಡುವ ಸ್ಥಿತಿಯಲ್ಲೂ ನೋಡಿಲ್ಲ. ಆತ ದಿನವಿಡೀ ಕುಡಿಯುತ್ತಾನೆ ಮತ್ತು ಮೈ ಮರೆಯೋದಿಲ್ಲ. ಬಹುಶಃ ಎಚ್ಚರವಾಗಿರ್ಲೆಂದೇ ಕುಡಿದಿರ್ತಾನೆ. ಅಂಥ ವಿಶ್ವನಾಥನನ್ನ ದೊಮ್ಮಲೂರಿನ ತನ್ನ ಮನೆಯಿಂದ ಬನಶಂಕರಿಯ ಈ ತುತ್ತ ತುದಿಗೆ ಬೇರೇನೂ ಕೆಲಸವಿಲ್ಲವೆಂಬಂತೆ ಹುಡುಕೊಂಡು ಬಂದಿದ್ದಳು ಚಿತ್ರ. ವಿಶ್ವನಾಥ್ನ ಮನೆಯ ಎದುರು ಚಿಕ್ಕದೊಂದು ಕೆರೆ ಇತ್ತು. ಇನ್ನೂ ಎರಡು ಮನೆಗಳನ್ನ ಕಟ್ಟಿ ನಿಲ್ಲಿಸಿದರೂ ಉಳಿಯುವಷ್ಟು ವಿಶಾಲವಾದ ಅಂಗಳವಿತ್ತು. ಅಂಗಳದ ತುಂಬಾ ತಮಗಿಷ್ಟ ಬಂದಂತೆ ಬೆಳೆದುಕೊಂಡ ಆರ್ಕಿಡ್ಗಳಿದ್ದವು. ಮೂಲೆಯಲ್ಲಿ ಚಿಕ್ಕದೊಂದು ನೀರಿನ ತೊಟ್ಟಿ. ಅದರಲ್ಲಿ ತಾನು ಅವತ್ತಿನ ತನಕ ಎಲ್ಲೆಲ್ಲೂ ನೋಡಿರದಂತಹ ಚಿತ್ರ ವಿಚಿತ್ರದ ಮೀನುಗಳಿದ್ದವು. ಅಂಗಳದ ಮತ್ತೊಂದು ಮೂಲೆಯಲ್ಲಿ ವಿಶಾಲವಾದ ಟೇಬಲಿನಷ್ಟು ಅಗಲದ ಬೋನೊಂದರಲ್ಲಿ ಪುಟ್ಟ ನರಿಯೊಂದು ಅರ್ಜೆಂಟು ಕೆಲಸವಿದ್ದಂತೆ ಬಿರಬಿರನೆ ಓಡಾಡ್ತಾ ಇತ್ತು. ಮನೆಯ ಸೂರಿನ ಮೇಲೆ ಇರಿಸಲಾಗಿದ್ದ ಪಂಜರದಲ್ಲಿ ಇಷ್ಟು ಅಗಲ ಕಣ್ಣಿನ ದೊಡ್ಡ ಗೂಬೆ.
ವಿಶ್ವನಾಥ್ ಮನೆಯ ತುಂಬ ಪ್ರಾಣಿಗಳನ್ನ ಸಾಕಿಕೊಂಡಿದ್ದಾನೆ ಎಂಬುದನ್ನ ಅವರಿವರಿಂದ ಕೇಳಿದ್ದಳೇನೋ ನಿಜ. ಆದರೆ ಸರ್ಪಶಾಸ್ತ್ರಜ್ಞನ ಅಭಿರುಚಿ ತೀರಾ ಇಷ್ಟೊಂದು ವೈವಿಧ್ಯಮಯವಾಗಿ ಇರಬಹುದು ಅಂತ ಅಂದ್ಕೊಂಡಿರ್ಲಿಲ್ಲ. ನಮಸ್ಕಾರ ಸರ್. ಬಾಗಿಲಲ್ಲಿ ನಿಂತು ತನ್ನೆಡೆಗೆ ನೋಡುತ್ತಿದ್ದವನಿಗೆ ವಂದಿಸಿದಳು. ನಮಸ್ಕಾರ, ಹಾವು ನೋಡೋಕ್ ಬಂದ್ರಾ? ಕೈಲಿದ್ದ ವಿಸ್ಕಿ ಗ್ಲಾಸಿನ ಒಳಗಿನ ಮಂಜುಗಡ್ಡೆಯನ್ನ ಹಿತವಾಗಿ ಅಲಗಿಸುತ್ತಾ ಕೇಳಿದ ವಿಶ್ವನಾಥ್. ಇಷ್ಟಕ್ಕೂ ಈ ಹುಡುಗಿಯನ್ನ ತಾನು ಎಲ್ಲಿ ನೋಡಿದ್ದೇನೆ ಎಂಬ ಪ್ರಶ್ನೆ ಅವನ ಕಣ್ಣಂಚಿನಲ್ಲಿ ತೂಗಾಡುತ್ತಲೇ ಇತ್ತು. ಇಲ್ಲ ಸರ್, ನಿಮ್ಮನ್ನೇ ನೋಡೋಕ್ ಬಂದೆ. ಪ್ರಾಬಬ್ಲಿ ನೀವು ನನ್ನ ಗುರ್ತಿಡಿಲಿಲ್ಲ ಅಂತ ಅನ್ಸುತ್ತೆ. ಚಿತ್ರಾಳ ದನಿಯಲ್ಲಿ ಕೆಣಕುವ ಉದ್ದೇಶ ಇರಲಿಲ್ಲ. ಪರವಾಗಿಲ್ಲ, ಗುರ್ತು ಸಿಕ್ಕದೇ ಇರೋರು ಬರಬಹುದು ನಮ್ಮ ಮನೆಗೆ. ಒಳಗಡೆ ಬನ್ನಿ, ಈ ಸೋಫಾ ಮೇಲೆ ಕೂತ್ಕೊಳ್ಳಿ, ಅಮ್ಮ ನಿಮಗೆ ಕಾಫಿ ಮಾಡ್ಕೊಡ್ತಾಳೆ. ಅಷ್ಟರೊಳಗಾಗಿ ನೀವ್ಯಾರು ಅಂತ ವಿವರಿಸಿ ಹೇಳ್ಬಿಡಿ, ನನಗೆ ಮರೆವು ಜಾಸ್ತಿ ಅನ್ನುತ್ತಾ ಚಿತ್ರಾಳನ್ನ ಮನೆಯೊಳಕ್ಕೆ ಕರೆದು ಕೂರಿಸ್ದ. ಬಾಗಿಲಲ್ಲಿ ಮಗ ಯಾರೊಂದಿಗೋ ಮಾತನಾಡ್ತಾ ಇರೋದನ್ನ ಕೇಳಿಸಿಕೊಂಡ ಸರೋಜಮ್ಮ ಅಡುಗೆ ಮನೆಯಿಂದ ಹೊರಕ್ಕೆ ಬಂದಿದ್ರು. ಹುಚ್ಚು ಮಗ, ಮನುಷ್ಯರೊಂದಿಗೆ ಮಾತಾಡ್ತಾನೆ ಎಂಬ ಖಾತರಿ ಇರೋದಿಲ್ಲ. ಕೆಲವೊಮ್ಮೆ ಪಂಜರದ ಮುಂದೆ ಕೈಯಲ್ಲಿ ವಿಸ್ಕಿ ಗ್ಲಾಸ್ ಹಿಡಿದು ನಿಂತು ಗಂಟೆಗಟ್ಟಲೆ ಮಾತಾಡ್ತಾನೆ. ಇನ್ನೊಮ್ಮೆ ಯಾವುದೋ ಆರ್ಕಿಡ್ ಸಸಿಯ ಪಾತಿಯ ಮುಂದೆ ಪದ್ಮಾಸನ ಹಾಕಿ ಕುಳಿತು ಅದರೊಂದಿಗೆ ಆತ್ಮೀಯವಾಗಿ ಹರಟುತ್ತಿರುತ್ತಾನೆ. ಆತ ಅಂಗಳದ ಅಂಚಿಗೆ ಇರುವ ತೆಂಗಿನ ಮರದೊಂದಿಗೆ ದೊಡ್ಡ ದನಿಯಲ್ಲಿ ಮಾತನಾಡುತ್ತಾ ಮನಸಾರೆ ನಗುವುದನ್ನ ಸರೋಜಮ್ಮ ಸಾವಿರ ಸಲ ನೋಡಿದ್ದಾರೆ. ಹೊಸದಾಗಿ ವಿಶ್ವನಾಥನ ವರ್ತನೆಯನ್ನ ನೋಡೋರ್ಗೆ ಅದೆಲ್ಲ ಹುಚ್ಚು ಅಂತ ಕಾಣುತ್ತೆ. ಆದರೆ ಮರಗಳೊಂದಿಗೆ ಮಾತನಾಡೋದು, ಸಸಿಗಳೊಂದಿಗೆ ಹರಟೋದು, ಸಾಕಿದ ಮೂಕ ಜೀವಗಳ ಎದುರು ಮನಸ್ಸು ಬಿಚ್ಚಿ ನಗೋದು ಆ ಸರ್ಪಶಾಸ್ತ್ರಜ್ಞನ ಬದುಕಿನ ಅನಿವಾರ್ಯ ದಿನಚರಿ ಎಂಬುದನ್ನು ಆಕೆ ಎಂದೋ ಅರ್ಥ ಮಾಡಿಕೊಂಡಿದ್ದಾಳೆ. ಆಕೆಗೆ ಅದು ಅಭ್ಯಾಸವೂ ಆಗಿ ಹೋಗಿದೆ. ಅಂಗಳದ ತುಳಸಿಗೆ ದೇವರ ಪೂಜೆಗೆ ಬಳಸಿದ ನೀರು ಹಾಕೋ ಸರೋಜಮ್ಮ ಸುಮ್ಮನೆ ಹಿಂತಿರುಗೋದಿಲ್ಲ. ತುಳಸಿಯ ನೆತ್ತಿಯನ್ನೊಮ್ಮೆ ಮಮತೆಯಿಂದ ನೇವರಿಸ್ತಾರೆ. ಯಾಕೋ ನೆನ್ನೆ ಎಲ್ಲ ಮಂಕಾಗಿದ್ಯಲ್ಲೇ ತುಳಸಿ ಅಂತ ಮಾತಾಡಿಸ್ತಾರೆ. ಅಷ್ಟು ಸಾಕು, ಅಂಗಳದ ಕೃಷ್ಣ ತುಳಸಿ ಅವತ್ತು ಇಡೀ ನಗ್ತಾ ಇರುತ್ತೆ. ಸರೋಜಮ್ಮ ಸುಮ್ಮನೆ ಹತ್ತಿರಕ್ಕೆ ಬಂದರೂ ಆನಂದದಿಂದ ಅಲಗಿ ತೊನೆದಾಡುತ್ತೆ. ಅದು ಸರೋಜಮ್ಮನಿಗೆ ಆಕೆಯ ಸರ್ಪಶಾಸ್ತ್ರಜ್ಞ ಮಗ ವಿಶ್ವನಾಥ್ ಹೇಳಿಕೊಟ್ಟ ರಹಸ್ಯಗಳ ಪೈಕಿ ಒಂದು. ಮರಗಿಡಗಳು ಮನುಷ್ಯನ ಪ್ರೀತಿ ಅರ್ಥ ಮಾಡ್ಕೊಳ್ತವೆ ಮತ್ತು ಪ್ರೀತಿ ದೊರೆತ ಮರಗಿಡಗಳು ಉಳಿದವುಗಳಿಗಿಂತ ವೇಗವಾಗಿ ಬೆಳೆಯುತ್ತವೆ. ಮುಂದಿನ ಕೆಲವು ಪ್ಯಾರಾಗ್ರಾಫ್ನ ಲೇಖಕರಾದಂಥ ravi belagere ಅವರು ಹೇಳ್ತಾ ಇದ್ದಾರೆ.
ನಿಮಗೆ ಆಶ್ಚರ್ಯವಾಗಬಹುದು, ನಟಿ ದೇವಿಕಾ ರಾಣಿ ಇದ್ದಳಲ್ಲ, ಆಕೆಯ ಗಂಡ ಕಲಾವಿದ ರೋರಿಚ್ ತಮ್ಮ ತಾತಗುಣಿ ಎಸ್ಟೇಟ್ನಲ್ಲಿ ಅಪರೂಪದ ಜಾತಿಯ ಮರಗಳನ್ನ ಬೆಳೆಸಿದ್ರು. ಆ ಮರಗಳಿಂದ ನಾನಾ ತರಹದ ಸೋಪುಗಳಿಗೆ ಬೇಸ್ ಮೆಟೀರಿಯಲ್ ಆಗಿ ಬಳಸುವ ತೈಲವನ್ನ ತೆಗೆಯಲಾಗ್ತಾ ಇತ್ತು. ಅವತ್ತಿಗೂ ಇವತ್ತಿಗೂ ಇದು ಬಹುದೊಡ್ಡ ಲಾಭಕರವಾದ ದಂಧೆ. ರೋರಿಚ್ರ ಎಸ್ಟೇಟ್ನಲ್ಲಿ ಮುಗಿಲೆತ್ತರಕ್ಕೆ ಬೆಳೆದು ನಿಂತಿರುವ ಈ ಮರಗಳನ್ನ ಕಂಡು ಆಕರ್ಷಿತರಾದ ಮುಖ್ಯಮಂತ್ರಿಯೊಬ್ಬರು ಕೋಲಾರದ ರಸ್ತೆಯಲ್ಲಿ ಸರ್ಕಾರಿ ಜಮೀನಿನಲ್ಲಿ ಇಂಥವೇ ಜಾತಿಯ ಮರಗಳನ್ನ ಬೆಳೆಸುವಂತೆ ಆದೇಶ ನೀಡಿದರು. ಮರಗಳೇನೋ ಬೆಳೆದ್ವು, ಆದರೆ ರೋರಿಚ್ರ ಎಸ್ಟೇಟಿನ ಮರಗಳು ಕೊಡ್ತಾ ಇದ್ದ ತೈಲದಲ್ಲಿ ಅರ್ಧದಷ್ಟು ಕೂಡ ಈ ಸರ್ಕಾರಿ ಮರಗಳಿಂದ ಹುಟ್ಟುತ್ತಾ ಇರಲಿಲ್ಲ. ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಮತ್ತೆ ರೋರಿಚ್ರ ಬಳಿಗೆ ಓಡಿ ಸಲಹೆ ಕೇಳಿದ್ರು. ಮೊದಲು ಮರಗಳನ್ನ ಮಾತನಾಡಿಸೋ ಸಹನೆ ಬೆಳೆಸ್ಕೊಳ್ಳಿ, ಆಮೇಲೆ ಇಳುವರ ಬಗ್ಗೆ ಯೋಚನೆ ಮಾಡ್ಬಿಡಿ ಅಂದ್ಬಿಟ್ರು ರೋರಿಚ್. ಸಂಗತಿ ಏನು ಅಂತಂದ್ರೆ, ತಮ್ಮ ಎಸ್ಟೇಟಿಗೆ ಬಂದವರನ್ನ ಕರೆದೊಯ್ದು ಮರವೊಂದರ ತೊಗಟೆ ಸುಲಿದು ಹಿಂಡಿ ಅದರಿಂದ ಉದ್ಭವವಾಗುವ ಅದ್ಭುತ ವಾಸನೆಯ ತೈಲವನ್ನ ಅತಿಥಿಗಳಿಗೆ ತೋರಿಸ್ತಾ ಇದ್ದ ರೋರಿಚ್ ಅತಿಥಿಗಳೆಲ್ಲ ಹೊರಟು ಹೋದ ಮೇಲೆ ಮತ್ತೆ ಮರದ ಬಳಿಗೆ ಹಿಂತಿರುಗ್ತಾ ಇದ್ರು. ತಾವು ಗಿಲ್ಲಿದ ತೊಗಟೆಯ ಭಾಗವನ್ನ ಮೃದುವಾಗಿ ಬೆರಳಲ್ಲಿ ಸವರಿ ಮರವನ್ನ ಆತ್ಮೀಯವಾಗಿ ಮಾತಾಡಿಸಿ, I am sorry ಕಣೆ, ಬೇಜಾರ್ ಮಾಡ್ಕೋಬೇಡ, ನಿನ್ನನ್ನ ನೋಯಿಸ್ದೆ ನಿನ್ನ ಒಡಲ ಒಳಗಿನ ಸುಗಂಧವನ್ನ ಮನುಷ್ಯ ಅನುಭವಿಸಲಾರ, ಪ್ಲೀಸ್ ಎಕ್ಸ್ಕ್ಯೂಸ್ ಮೀ ಅಂತ ಅಂತ ಇದ್ರು. ಮರ ತನ್ನ ನೋವು ಮರೆಯಲು ಅಷ್ಟು ಸಾಕಾಗ್ತಾ ಇತ್ತು. ಇವತ್ತಿಗೂ ತಾತಗುಣಿ ಎಸ್ಟೇಟ್ನಲ್ಲಿ ದಿವಂಗತ ರೋರಿಚ್ರ ಈ ವೃಕ್ಷ ಪ್ರೇಮದ ಬಗ್ಗೆ ನೂರಾರು ಇಂತಹ ಕತೆಗಳನ್ನ ಹೇಳೋರಿದ್ದಾರೆ. ದುರಂತ ಅಂತಂದ್ರೆ ರೋರಿಚ್ರ ಬದುಕಿನ ಇತರೆ ರೋಚಕ ಕತೆಗಳ ನಡುವೆ ಇಂತಹ ಮಾನವೀಯ ಅಂಶಗಳು ಮರೆಯಾಗಿ ಹೋಗ್ತವೆ. ಇಂತಿ ravi belagere. ಆದರೆ ಬಾಗಿಲಲ್ಲೇ ಇನ್ನೂ ಸಂಕೋಚದಿಂದ ಸರಿದಾಡುತ್ತಾ ನಿಂತಿದ್ದ ಚಿತ್ರಾಳನ್ನ ನೋಡಿದ ಸರೋಜಮ್ಮನವರಿಗೆ ತಮ್ಮ ಮಗ ಈಗ ಮಾತಾಡ್ತಾ ಇರೋದು ಆರ್ಕಿಡ್ ಸಸಿಯೊಂದಿಗಲ್ಲ ಎಂಬುದು ಖಾತರಿಯಾಯಿತು. ತಿಳಿನೀಲಿ ಜೀನ್ಸ್ ಪ್ಯಾಂಟಿನ ಮೇಲೆ ದಟ್ಟ ನೇರಳೆ ಬಣ್ಣದ ಶರಾಯಿ ತೊಟ್ಟು ನಿಂತಿದ್ದ ಹುಡುಗಿ ಎಷ್ಟೊಂದು ಮುದ್ದಾಗಿದ್ದಾಳೆ ಅಂತ ನೋಡಿದ ತಕ್ಷಣ ಅನಿಸೋವಂತಿತ್ತು. ಕೂತ್ಕೋ ಬಾರಮ್ಮ, ನಿನ್ ಹೆಸರೇನು ಕೇಳಿದರು ಸರೋಜಮ್ಮ. ಚಿತ್ರ. ಈಗೊಂದು ತಿಂಗಳ ಹಿಂದೆ ಬಂಡೀಪುರದಲ್ಲಿ ಇವ್ರನ್ನ ನೋಡಿದ್ದೆ. ಅವತ್ ರಾತ್ರಿ ಕಾಡಲ್ಲಿ ಬೆಂಕಿ ಬಿದ್ದಿತ್ತು. ನಾನಿವ್ರ ಜೊತೆ ಹೋಗಿ. ಚಿತ್ರ ವಿವರಿಸ್ತಾ ಇದ್ದಂತೆಯೇ ವಿಶ್ವನಾಥ್ ಹಾ ಎಂದು ಉದ್ಗರಿಸಿದ. ಅವನ ಮೆದುಳಿನಲ್ಲಿ ನೆನಪಿಗೆ ಸಂಬಂಧಿಸಿದ ತಂತು ಒಂದು ಹಠಾತ್ತನೆ ಜಾಗೃತಗೊಂಡು ಇಡೀ ದೇಹದಲ್ಲಿ ಯಾವುದೋ ಚೈತನ್ಯ ಹರಿದಾಡಿದಂತಾಗಿ ಕೈಲಿದ್ದ ವಿಸ್ಕಿ ಗ್ಲಾಸು ಟೀಪಾಯ್ ಮೇಲೆ ಇಟ್ಟವನೇ, ಅವತ್ತು ಆ ಬಿದಿರುಮಳೆ ಮಧ್ಯದಿಂದ ತಂದಿದ್ವಲ್ಲ ಎರಡು ಮೊಟ್ಟೆ, ಅದೀಗ ಹ್ಯಾಚ್ ಆಗಿ ಮರಿಗಳಾಗಿವೆ ನೋಡಿ, I will show you ಅನ್ನುತ್ತಾ ಅನ್ನುತ್ತಲೇ ಒಳಮನೆಗೆ ಹೋಗಿ ಚಿಕ್ಕದೊಂದು ಕಟ್ಟಿಗೆ ಪೆಟ್ಟಿಗೆಯನ್ನ ತಂದು ಚಿತ್ರಾಳ ಎದುರು ಅದರ ಬಾಯಿ ತೆಗೆದು ಇರಿಸಿಯೇ ಬಿಟ್ಟ ವಿಶ್ವನಾಥ್. ಕಟ್ಟಿಗೆ ಪೆಟ್ಟಿಗೆಯಲ್ಲಿ ಬೆಚ್ಚಗೆ ಮಲಗಿದ ಹೆಬ್ಬಾವಿನ ಎರಡು ಮರಿಗಳು ಒಮ್ಮೆ ಕಣ್ಣು ಕೊಡವಿ ಸುತ್ತಲೂ ನೋಡಿ ಮಲಗಿದಲ್ಲೇ ಸಣ್ಣಗೆ ಮಿಸುಗಿ ಸುಮ್ಮನಾದವು. ಸೋಮಾರಿ ಮುಂಡೆವು, ಅವಕ್ಕಿನ್ನೂ ಈಗಲೇ ಬೆಳಗಾಗೋದಿಲ್ಲ ಎಂದು ಅಕ್ಕರೆಯಿಂದ ಉದ್ಗರಿಸುತ್ತಾ ಪೆಟ್ಟಿಗೆ ಮುಚ್ಚಿ ಒಳಗಿಟ್ಟು ಬಂದ ವಿಶ್ವನಾಥ್. ಚಿತ್ರಾಳ ಕಣ್ಣುಗಳಲ್ಲಿ ಒಂದು ಗಾಬರಿ ಬೆರೆತ ಆಶ್ಚರ್ಯವಿತ್ತು. ಈ ಮನುಷ್ಯ ಮನೆ ಮುಂದೆ ನರಿ ಕಟ್ಟಾಕೊಂಡಿರೋದೇನೋ ಸರಿ, ಪಂಜರದಲ್ಲಿ ಗೂಬೆ ಬಿಟ್ಕೊಂಡಿರೋದೂ ಸರಿನೇ, ಆದರೆ ಒಳಮನೆಯಲ್ಲಿ ಹೆಬ್ಬಾವಿನ ಮರಿಗಳು? ಸರ್ಪಶಾಸ್ತ್ರದ ಅಧ್ಯಯನಕ್ಕೆ ಒಳಮನೆಯೇ ಬೇಕೇ? ಸರೋಜಮ್ಮ ಕಾಫಿ ಕಪ್ನೊಂದಿಗೆ ಬಂದು ಚಿತ್ರಾಳ ಪಕ್ಕದಲ್ಲೇ ಕುಳಿತರು. ಅವರಿಬ್ಬರೂ ಹಾಗೆ ಕಾಫಿ ಹೀರ್ತಾ ಇದ್ರೆ ಎದುರಿನ ಸೋಫಾದ ಮೇಲೆ ವಿಶ್ವನಾಥ್ ಮತ್ತೆ ತನ್ನ ವಿಸ್ಕಿ ಗ್ಲಾಸು ಕೈಗೆತ್ಕೊಂಡು ಅದರ ಒಡಲಲ್ಲಿದ್ದ ಮಂಜುಗಡ್ಡೆ ಕದಲಿಸುತ್ತಾ ಹನಿಹನಿಯಾಗಿ ಕುಡಿಯತೊಡಗಿದ. ಎದುರಿಗೆ ತಾಯಿ ಇದ್ದಾಳೆ ಎಂತ ಸಂಕೋಚ ಇರಲಿಲ್ಲ. ಮನೆಗೊಬ್ಳು ಹುಡುಗಿ ಎಲ್ಲೋ ಪರಿಚಯ ಆದವಳು ಬಂದಿದ್ದಾಳೆ ಎಂಬ ಮುಜುಗರ ಇಲ್ಲ. ಹಾಗೆ ಬೆಳಗ್ಗೆ ಎದ್ದು ಕಾಫಿಯ ಬದಲು ಒಂದು ಲಾರ್ಜ್ ವಿಸ್ಕಿ ಕುಡಿಯೋದು ಯಾರೂ ತಪ್ಪಿಸಲಾಗದ ತನ್ನ ದಿನಚರಿ ಎಂಬುದು ಸರ್ಪಶಾಸ್ತ್ರಜ್ಞನ ಜೀವನ ಸಿದ್ಧಾಂತ. ಅವನು ಬದಲಾಗೋದಿಲ್ಲ. ಆದರೆ ಬದಲಾಗಲೇಬೇಕಾದ ಪ್ರಸಂಗವೊಂದು ಬರಲಿದೆ ಮತ್ತು ಸದ್ಯದಲ್ಲೇ ಬರಲಿದೆ ಎಂಬುದು ಆ ನಲವತ್ತರ ಪ್ರಾಯದ ಸರ್ಪಸ್ನೇಹಿ ವಿಶ್ವನಾಥನಿಗಾಗ್ಲಿ, ಅವನ ತಾಯಿಗಾಗ್ಲಿ, ಇಪ್ಪತ್ತೆರಡರ ಹುಡುಗಿ ಚಿತ್ರಾಳಿಗಾಗ್ಲಿ ಆವತ್ತಿನ ಆ ಮುಂಜಾವಿನಲ್ಲಿ ಖಂಡಿತವಾಗಿಯೂ ಗೊತ್ತಿರಲಿಲ್ಲ. ಹಾಗೆ ಪ್ರಾರಂಭವಾಗಿತ್ತು ಚಿತ್ರ ಮತ್ತು ವಿಶ್ವನಾಥರ ಸ್ನೇಹ. ಸನ್ನಿವೇಶ ಮತ್ತೆ ಬದಲಾಗ್ತಾ ಇದೆ. ಮನೆಯ ಅಂಗಳದ ಜಗಲಿ ಮೇಲೆ ಕುಳಿತಿದ್ದ ಸೀತಾರಾಮುವಿನ ಕಣ್ಗಳಲ್ಲಿ ದಿಗಿಲು, ದಿಗ್ಭ್ರಾಂತಿಗಳ ಸರ್ಪ ನರ್ತನವೇ ನೆರೆದಿತ್ತು. ಮಾತೇ ಬಾರದೇನೋ ಎಂಬಂತೆ ಅವನು ಮೂಕನಾಗಿ ಹೋಗಿದ್ದ. ಹೀಗಾಗ್ಬಿಡಬಹುದು ಅಂತ ಅವನು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ. ದಾರುಣವಾದ ಸಾವೊಂದಕ್ಕೆ ತಾನೇ ಕಾರಣನಾಗಿ ಹೋದೆ ಎಂಬ ಪಶ್ಚಾತ್ತಾಪ ಅವನಲ್ಲಿ ಸ್ಥಾಪಿತವಾಗಿ ಹೋಗಿತ್ತು. ಅದಕ್ಕಿಂತ ಹೆಚ್ಚಾಗಿ ತನ್ನ ಮನೆಯಲ್ಲಿ ಸೇರ್ಕೊಂಡಿರುವ ಈ ಸೀಳು ನಾಲಗೆಯ ಜೋಗತಿ ತಾನು ಅಂದುಕೊಂಡಿದ್ದಕ್ಕಿಂತ ದುಷ್ಟೆ, ತಾನು ಅಂದುಕೊಂಡಿದ್ದಕ್ಕಿಂತ ಶಕ್ತಿಶಾಲಿ ಮತ್ತು ತಾನು ತಿಳಿದುಕೊಂಡಿರುವುದಕ್ಕಿಂತ ನಿಗೂಢೆ ಎಂಬುದು ಸೀತಾರಾಮುವಿಗೆ ಮನವರಿಕೆಯಾಗಿ ಹೋಗಿತ್ತು. ಅವತ್ತು ರಾತ್ರಿ ಜಲೆಬಾಧೆಗೆ ಅಂತ ಎದ್ದವನು ತಡೆಯಲಾಗದ ಕುತೂಹಲದೊಂದಿಗೆ ಹೋಗಿ ಜೋಗತಿಯ ಕೋಣೆಯ ಒಳಗೆ ಇಣುಕಿ ನೋಡಿದ್ನಲ್ಲ, ಕೋಣೆಯಲ್ಲಿ ಅವಳಿರ್ಲಿಲ್ಲ. ಆಮೇಲೆ ಅವಳು ಎಲ್ಲಿಗೆ ಹೋಗಿರಬಹುದು ಅಂತ ಕೊಂಚ ಹೊತ್ತು ಯೋಚನೆ ಮಾಡದನಾದ್ರೂ ತುಂಬ ಹೊತ್ತು ಆ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ.
ಹೊಲದ ಕೆಲಸ ಮಾಡಿ ಬಂದ ದಣಿವಿಗೋ ಏನೋ ತೆಪ್ಪಗೆ ಮಲಗಿಬಿಟ್ಟಿದ್ದ. ಆದರೆ ಮತ್ತೆ ಬೆಳಗಿನ ಜಾವಕ್ಕೆ ಎಚ್ಚರ ಆಗಿತ್ತು. ಗುಣಶಾರಿಯನ್ನ ಎಬ್ಬಿಸುವ ಗೋಜಿಗೆ ಹೋಗದೆ ಬಚ್ಚಲಿನಲ್ಲಿ ನಿಂತು ಸ್ನಾನ ಮುಗಿಸ್ದ. ಬೆತ್ತಲೆ ಮೈಗೆ ಕೊನೆಯ ತಂಬಿಗೆ ನೀರು ಸುರಿದುಕೊಳ್ಳೋ ಹೊತ್ತಿಗೆ ಅದ್ಯಾಕೋ ಮತ್ತೆ ಡಾಕರ ಕಲ್ಲಿನ ಗುಡ್ಡ ಹತ್ತಿ ಅಜ್ಜರ ಮಠದ ಒಂಟಿ ಸನ್ಯಾಸಿಯನ್ನ ಒಮ್ಮೆ ತಾನಿವತ್ತು ನೋಡಿ ಬರಲೇಬೇಕು ಎಂಬಂತಹ ತುಡಿತ ಆರಂಭವಾಗಿ ಬಿಟ್ಟಿತ್ತು. ಸಣ್ಣದೊಂದು ಇಚ್ಛೆಯಾಗಿ ಆರಂಭಗೊಂಡದ್ದು ಬಚ್ಚಲಿನಿಂದ ಹೊರಬಂದು ಮಡಿ ಮಾಡಿದ ಬಟ್ಟೆ ಧರಿಸಿಕೊಳ್ಳೋದ್ರೊಳಗಾಗಿ ಅದು ಬಿಡಲಾಗದ ಆದೇಶವೆಂಬಂತೆ ಬೆಳೆದುಬಿಟ್ಟಿತ್ತು. ಹೋಗಲೇಬೇಕು ಎಂದು ನಿಶ್ಚಯಿಸಿದ ಮೇಲೆ ಅವನು ತಡ ಮಾಡಲಿಲ್ಲ. ದಿರಿಸು ಧರಿಸಿದವನೇ ಅಡುಗೆ ಮನೆಯೊಳಕ್ಕೆ ನುಗ್ಗಿ ಅಟ್ಟದ ಮೇಲಿದ್ದ ಅವಲಕ್ಕಿಯ ಡಬ್ಬಿಯನ್ನ ಇಳಿಸಿ ಒಲ್ಲಿಯೊಳಗೆ ನಾಲ್ಕು ಹಿಡಿ ಅವಲಕ್ಕಿ, ಎರಡು ಚೂರು ಬೆಲ್ಲ ಕಟ್ಕೊಂಡು ಗುಣಶಾರಿಗೂ ಹೇಳದೆ ಚಪ್ಪಲಿ ಮೆಟ್ಕೊಂಡು ಬಿರಬಿರನೆ ನಡೆಯುತ್ತಾ ಶೀರಹುಣಸಿಯ ಸರಹದ್ದು ದಾಟ್ಬಿಟ್ಟಿದ್ದ. ಅದೇಕೋ ಡಾಕರ ಕಲ್ಲಿನ ಕಡೆಗೆ ನಡೆಯುತ್ತಿದ್ದ ಸೀತಾರಾಮು ಅಷ್ಟೊಂದು ಪರಿಚಿತವಾದ ದಾರಿಯಲ್ಲೂ ಮೂರು ಬಾರಿ ಎಡವಿಕೊಂಡಿದ್ದ. ಹೆಬ್ಬೆರಳ ಉಗುರಿಗೆ ಉಗುರೆ ಕಿತ್ತು ಹೋದಂತಾಗಿ ಕಣ್ಣಿಗೆ ಕತ್ತಲೆ ಕವಿದಿತ್ತು. ಡಾಕರ ಕಲ್ಲು ಗ್ರಾಮದೊಳಕ್ಕೆ ಹೋಗಿ ಪರಸಪ್ಪ ಗೌಡರನ್ನ ಭೇಟಿಯಾಗಿ ಆಮೇಲೆ ಅಜ್ಜರ ಮಠಕ್ಕೆ ಹೋಗೋಣಂತ ಅಂದ್ಕೊಂಡನಾದ್ರೂ ಅದೇಕೋ ಬೆಟ್ಟ ಹತ್ತಲೇಬೇಕೆಂಬ ತಪನೆ ತಡೆಯಲಾಗಲಿಲ್ಲ. ಬೆಟ್ಟದ ತಪ್ಪಲಿನ ಬಂಡೆಯ ನೆರಳಲ್ಲಿ ಕುಳಿತು ಗಬಗಬನೆ ನಾಲ್ಕು ಮುಟಿಗೆ ಅವಲಕ್ಕಿ ತಿಂದು ಹರಿಯುತ್ತಿದ್ದ ಹಳ್ಳದ ನೀರ ಬೊಗಸೆಗೆತ್ತುಕೊಂಡು ಕುಡಿದವನೇ ಯಾವುದೋ ಧಾವಂತಕ್ಕೆ ಒಳಗಾದವನಂತೆ ಬಿರಬಿರನೆ ಬೆಟ್ಟವೇರತೊಡಗಿದ. ಸೀತಾರಾಮುವಿನ ಎಡಗಣ್ಣು ಅದುರುತ್ತಿತ್ತು. ಎಡವಿಕೊಂಡು ರಣರಕ್ತವಾಗಿದ್ದ ಹೆಬ್ಬೆರಳು ನಾಲ್ಕನೆಯ ಬಾರಿಗೆ ಘಾಸಿಗೊಂಡಿತ್ತು. ಬೆಟ್ಟ ಹತ್ತೋದ್ರೊಳಗಾಗಿ ಸೀತಾರಾಮು ಮೈಯೆಲ್ಲ ಬೆವತು ತೊಪ್ಪೆಯಾಗಿ ಹೋಗಿದ್ದ. ಅದ್ಯಾವುದೂ ಅವನಿಗೆ ಕಷ್ಟ ಅಂತ ಅನ್ಸಿರ್ಲಿಲ್ಲ. ಅಜ್ಜರ ಮಠದ ನೆತ್ತಿಯ ಮೇಲೆ ಪಟಪಟಿಸುತ್ತಿರುತ್ತಿದ್ದ ಕೇಸರಿ ಧ್ವಜ ಅಂದು ಬಾವಲಿಯ ರೆಕ್ಕೆಯಂತೆ ಜೋತು ಬಿದ್ದಿರೋದು ಕಾಣಿಸ್ತು. ಎಂದಿನಂತೆ ಮಠದ ಆವರಣದಲ್ಲಾಗ್ಲಿ ಬಂಡೆಗಳ ಮೇಲಾಗಲಿ ಜನ ಕಾಣ್ಲಿಲ್ಲ. ಬೆಟ್ಟದ ಮೇಲಿನ ಸಮತಟ್ಟಿಗೆ ಬಂದವನೇ ಸೀತಾರಾಮು ಒಂಟಿ ಸನ್ಯಾಸಿಯ ಸುಳಿವಿಗಾಗಿ ಹುಡುಕ್ತಾ ಇದ್ದ. ಆತ ಮಾಡಿಕೊಂಡಿದ್ದ ಚಿಕ್ಕ ಕೈತೋಟದಲ್ಲಾದ್ರೂ ಇದಾನೇನೋ ಅಂತ ನೋಡ್ದ. ಗರುಡಗಂಬದ ಮುಂದೆ ನಿಂತು ಬೆಟ್ಟದ ಇನ್ನೊಂದು ಮಗ್ಗುಲಿನ ಇಳಿಜಾರಿನತ್ತ ಇಣುಕದ. ಒಂಟಿ ಸನ್ಯಾಸಿ ಎಲ್ಲೂ ಕಾಣ್ಲಿಲ್ಲ. ಯಾಕೋ ಸೀತಾರಾಮುವಿಗೆ ಗಡಗಡನೆ ನಡಗಿ ಹೋಗುವಷ್ಟು ಭಯವಾಯಿತು. ಕೈಗಳೆರಡನ್ನೂ ಬಾಯಿಯ ಬಳಿಗೆ ತಂದುಕೊಂಡು ಆಕಾಶದ ಕಡೆಗೆ ತಿರುಗಿ "ಎಜ್ಜಾ" ಎಂದು ಗಟ್ಟಿಯಾಗಿ ಕಿರಿಸ್ದ. ಅದು ನಿಸ್ಸಹಾಯಕ ಜೀವಿಯೊಬ್ಬನ ಅಂತಿಮ ಆರ್ತನಾದದಂತಿತ್ತು. ಸೀತಾರಾಮುವಿನ ಆ ಕೂಗು ಅಜ್ಜರ ಮಠದ ನೀರವ ನಿರ್ಜನತೆಯಲ್ಲಿ ಪ್ರತಿಧ್ವನಿತಗೊಂಡು ಅಲ್ಲೇ ಲೀನವಾಯಿತು. ಈಗ ಸೀತಾರಾಮು ದಿಗಿಲಿಗೆ ಬಿದ್ದು ದಡಬಡಿಸಿ ಓಡ್ತಾ ಇದ್ದ. ನೇರವಾಗಿ ಮಠದೊಳಕ್ಕೇ ಓಡ್ದ. ಹೊರಗಿನ ರಣಬಿಸಿಲ ಬೆಳಕಿನಿಂದ ಇದ್ದಕ್ಕಿದ್ದಂತೆ ಒಳಗೆ ಬಂದಿದ್ರಿಂದ ಕಣ್ಣುಗಳಿಗೆ ರಪ್ಪನೆ ಕವಿಯಿತು ಕಾವಳ. ಒಂದು ಕ್ಷಣ ಮಠದ ಬಾಗಿಲಲ್ಲಿ ಕದಲದೆ ನಿಂತುಬಿಟ್ಟ. ಕೊಂಚ ಹೊತ್ತಿನ ನಂತರ ಮಠದ ಒಳಗಿನ ಒಂದೊಂದೇ ಅಂಗುಲ ನಿಚ್ಚಳವಾದಂತೆ ಕಣ್ಣುಗಳಿಗೆ ಇದ್ದ ಕತ್ತಲ ತೆರೆ ಬಿದ್ದು ಹೋಗ್ತಾ ಇತ್ತು.
ಎರಡು ಹೆಜ್ಜೆ ಮುಂದಕ್ಕೆ ನಡೆದ ಸೀತಾರಾಮು. ಆಗ ಕಾಣಿಸಿತು ಮಠದ ಒಳಗಿನ ಶಿವಲಿಂಗ. ಯಜ್ಜಾ ಎಂದು ದೊಡ್ಡ ದನಿಯಲ್ಲಿ ಚೀರ್ಬಿಟ್ಟ ಸೀತಾರಾಮು. ಮೂರು ಅಡಿ ಎತ್ತರದ ಶಿವಲಿಂಗವನ್ನ ಅಜ್ಜರ ಮಠದ ಒಂಟಿ ಸನ್ಯಾಸಿ ಕಟ್ಟ ಕಡೆಯ ಶರಣ್ಯವೆಂಬಂತೆ ತಬ್ಬಿಕೊಂಡಿದ್ದ. ಅವನ ಕೈಗಳೆರಡು ಶಿವಲಿಂಗದ ನೆತ್ತಿಯ ಬೋಳು ಭಾಗವನ್ನ ಬಲವಾಗಿ ಹಿಡ್ಕೊಂಡಿದ್ವು. ಮುಖ ಲಿಂಗದ ಮೇಲೆ ವಾಲಿಕೊಂಡಿತ್ತು ಮತ್ತು ಸನ್ಯಾಸಿಯ ಬಾಯ ಒಳಗಿನಿಂದ ಉಕ್ಕಿದ್ದ ಮಂಜಿನಂತಹ ಬಿಳಿ ನೊರೆ ಆತನ ಸಾವನ್ನ ಘೋಷಿಸಿತ್ತು. ಹಾಗೆ ಬಾಯಿಂದ ಮಂಜಿನಂತಹ ನೊರೆ ಊಟೆಯೊಡೆದು ಸಾಯೋ ಪ್ರಸಂಗಗಳು ಎರಡೇ ಇರುತ್ತವೆ ಎಂಬುದು ಸೀತಾರಾಮುವಿಗೆ ಚೆನ್ನಾಗಿ ಗೊತ್ತಿತ್ತು. ಹತ್ತಿ ಹೊಲಕ್ಕೆ ಸಿಂಪಡಿಸುವ ಭಯಾನಕ ದ್ರಾವಣ ಕುಡಿದ್ರೆ ಮನುಷ್ಯ ಹಾಗೆ ನೊರೆಯುಕ್ಕಿಸುತ್ತಾನೆ. ಅದು ಬಿಟ್ರೆ ಯಾವ ಭಗವಂತನೂ ರಕ್ಷಿಸಲಾಗದಂತಹ ಕಾಳಸರ್ಪದ ಕಾರ್ಕೋಟಕ ವಿಷ ಮಾತ್ರ ಮನುಷ್ಯನನ್ನ ಅಂಥದ್ದೊಂದು ಭಯಾನಕ ಸಾವಿಗೆ ಈಡುಮಾಡುತ್ತೆ. ಹಾವು ಕಚ್ಚಿದ ಆರು ಗಂಟೆಗಳ ನಂತರ ಜಗುಲಿಯ ಮೇಲೆ ಇನ್ನೂ ಗರಾ ಬಡದವನಂತೆ ಕುಳಿತೇ ಇದ್ದ ಸೀತಾರಾಮು ಡಾಕರ ಕಲ್ಲಿನ ಗುಡ್ಡದ ಮೇಲೆ ನಡೆದದ್ದೆಲ್ಲವನ್ನೂ ನೆನಪು ಮಾಡಿಕೊಂಡಿದ್ದ. ಒಂಟಿ ಸನ್ಯಾಸಿಯ ಹೆಣ ಕಂಡವನ ಕೈಕಾಲು ಥರಗಟ್ಟಿ ಹೋಗಿದ್ವು, ನಾಲಿಗೆ ಒಣಗೋಗಿತ್ತು. ಮತ್ತೆ ಅವನು ಬೆಟ್ಟವಿಳಿದು ಡಾಕರ ಕಲ್ಲಿಗೆ ಓಡಿಬಂದು ಪರಸಪ್ಪ ಗೌಡರಿಗೆ ಸುದ್ದಿ ಮುಟ್ಟಿಸೋ ಹೊತ್ತಿಗೆ ಮನುಷ್ಯನಾಗಿ ಉಳಿದಿರಲೇ ಇಲ್ಲ. ಹಾಗೆ ಅಜ್ಜರ ಮಠದ ಸನ್ಯಾಸಿ ಸರ್ಪ ದಂಷ್ಟ್ರಕ್ಕೆ ತುತ್ತಾಗಿ ಸತ್ತನೆಂಬ ಸಂಗತಿಗಿಂತ ಅಂಥದ್ದೊಂದು ಹೀನಾಯ ಸಾವಿಗೆ ತಾನೇ ಕಾರಣನಾಗಿ ಹೋದೆನೆಂಬ ವ್ಯಾಕುಲ ಸೀತಾರಾಮುವನ್ನ ಸುತ್ಕೊಂಡ್ಬಿಟ್ಟಿತ್ತು. ಪರಸಪ್ಪ ಗೌಡನ ಜೊತೆಗೆ ಊರ ಪ್ರಮುಖರನ್ನ ಎಬ್ಬಿಸಿಕೊಂಡು ಮತ್ತೆ ಬೆಟ್ಟದ ನೆತ್ತಿಗೆ ಬರೋ ಹೊತ್ತಿಗೆ ಸನ್ಯಾಸಿಯ ಶವ ಮಠದ ಮುಂದಿನ ಗರುಡಗಂಬದ ಬಳಿ ಕಾಲು ಮಡಚಿಕೊಂಡು ಮಲಗಿತ್ತು. ತಾನು ನೋಡಿದಾಗ ಅದು ಮಠದ ಒಳಗಿನ ಈಶ್ವರಲಿಂಗವನ್ನ ತಬ್ಬಿ ಕುಳಿತಿತ್ತಲ್ಲ ಅಂತ ಸೀತಾರಾಮು ಆಶ್ಚರ್ಯ ಪಡಲಿಕ್ಕೆ ಅವಕಾಶವೇ ಕೊಡದಂತೆ ಊರ ಜನ ಬೆಟ್ಟ ಹತ್ತಿ ಬರೋದ್ರೊಳಗಾಗಿ ಮತ್ತೊಬ್ಬ ಆಗಂತುಕ ಸನ್ಯಾಸಿ ಲಿಂಗಕ್ಕೆ ಅಭಿಷೇಕ ಮಾಡಿ ಅದರ ಮೇಲಿನ ನೊರೆ ತೊಳೆದು ತನ್ನದ್ದೊಂದು ಕಾವಿ ವಲ್ಲಿಯನ್ನ ಹಿಂಡಿ ಬಂಡೆಯೊಂದರ ಮೇಲೆ ಒಣಗಿಸುತ್ತಾ ನಿಂತಿರೋದು ಕಾಣಿಸಿತ್ತು. ಸೀತಾರಾಮು ಒಬ್ಬನಿಗೆ ಅಲ್ಲ, ಡಾಕರ ಕಲ್ಲಿನ ಯಾವ ಜೀವಿಗೂ ಅದು ಆಶ್ಚರ್ಯದ ಸಂಗತಿ ಅಂತ ಅನ್ನಿಸ್ಲೇ ಇಲ್ಲ. ಯಾಕಂದ್ರೆ ಡಾಕರ ಕಲ್ಲಿನ ಮಠ ಯಾವತ್ತೂ ಖಾಲಿ ಉಳಿದಿರಲೇ ಇಲ್ಲ. ಒಬ್ಬ ಸನ್ಯಾಸಿಯ ನಿರ್ಗಮನವಾಗುತ್ತಲೇ ಅಲ್ಲಿ ಮತ್ತೊಬ್ಬ ವಿರಾಗಿ ತನ್ನ ಆಗಮನವನ್ನ ಘೋಷಿಸಿರುತ್ತಿದ್ದ. ಸೀತಾರಾಮುವಿಗೆ ಹೆಚ್ಚು ಹೊತ್ತು ಬೆಟ್ಟದ ಮೇಲೆ ನಿಲ್ಲೋದು ಆಗ್ಲಿಲ್ಲ. ಕಾಲು ಮಡಚಿ ಮಲಗಿದ್ದ ವೃದ್ಧ ಸನ್ಯಾಸಿಯ ಶವಕ್ಕೆ ನಮಸ್ಕಾರ ಮಾಡಿದವನೇ ಹೊಸದಾಗಿ ಪ್ರಕಟಗೊಂಡ ಇನ್ನೊಬ್ಬ ಸನ್ಯಾಸಿಗೆ ಕಾಲು ಮುಟ್ಟಿ ಪಾದಕ್ಕೆ ಹಣೆ ಹಚ್ಚಿದ.
ಅಜ್ಜ ಅವರು ಅಪ್ಪಣೆ ಕೊಡಬೇಕು, ನಾನು ಮತ್ತೆ ಬಂದು ಕಾಣ್ತೀನಿ ಅಂದ. ಆ ಸನ್ಯಾಸಿ ಪ್ರತಿಕ್ರಿಯಿಸಲೇ ಇಲ್ಲ. ನಿನ್ನ ಸಮಸ್ಯೆ ನಮ್ಮಿಂದ ಬಗೆಹರಿಯುವಂತಹದ್ದು ಅಲ್ಲ ಎಂಬ ಭಾವ ಆತನ ಮುಖದಲ್ಲಿ ಪ್ರಕಟವಾಗಿತ್ತು. ವೃದ್ಧನ ಶವಸಂಸ್ಕಾರಕ್ಕೆ ಅಣಿಯಾಗತೊಡಗಿದ ಪರಸಪ್ಪ ಗೌಡರಿಗೆ ಕಡೆಯದ್ದೊಂದು ಮಾತು ಹೇಳದೆ ಆ ಉರಿ ಬಿಸಿಲಲ್ಲಿ ಸೀತಾರಾಮು ಧಡಧಡನೆ ಬೆಟ್ಟವಿಳಿಯತೊಡಗಿದ. ಇಳೀ ಮಧ್ಯಾಹ್ನದ ಬಿರು ಬಿಸಿಲು ಅವನ ನೆತ್ತಿ ಮತ್ತು ಅಂತರಂಗಗಳೆರಡನ್ನೂ ಸುಟ್ಟು ಬಿಡುವಂತೆ ಧಗಧಗಿಸುತ್ತಿತ್ತು. ಕತ್ತಲು ಕವಿಯುವ ಹೊತ್ತಿಗೆ ಸೀತಾರಾಮು ಶೀರಹುಣಸಿಯ ತನ್ನ ಮನೆ ಅಂಗಳದಲ್ಲಿದ್ದ. ಅದೇಕೋ ಮನೆಯೊಳಕ್ಕೆ ಕಾಲಿಡುವ ಮನಸ್ಸೇ ಆಗಲಿಲ್ಲ. ಒಳಗಿದ್ದ ಗುಣಶಾರಿ ಕೊಂಚ ಹೊತ್ತಿನ ನಂತರ ಈಚೆಗೆ ಬಂದು, ಹೊರಗ ನೀರಿಟ್ಟೀನಿ, ಜಳಕ ಮಾಡಿ ಮನೆಯಾಗ ಬರ್ರಿ, ಸಾವು ನೋಡು ಬಂದೀರಿ ಅಂದಳು. ಸೀತಾರಾಮುವಿಗೆ ಆಶ್ಚರ್ಯವನ್ನ ಪ್ರಕಟಿಸುವ ಉತ್ಸಾಹವೂ ಉಳಿದಿರಲಿಲ್ಲ. ಅವನಿಗೆ ಆಶ್ಚರ್ಯವಾಗಲೇಬೇಕಿತ್ತು. ಯಾಕಂದ್ರೆ ಅಜ್ಜರ ಮಠದ ಸನ್ಯಾಸಿ ಹಾವು ಕಡಿದು ಸತ್ತ ಸುದ್ದಿ ಶೀರಹುಣಸಿಯವರು ಯಾರಿಗೂ ಇನ್ನೂ ಗೊತ್ತಾಗಿಯೇ ಇರಲಿಲ್ಲ. ತನಗಿಂತ ಮುಂಚೆ ಡಾಕರ ಕಲ್ಲಿನಿಂದ ಯಾರೂ ಶೀರಹುಣಸಿಗೆ ಬಂದೂ ಇರಲಿಲ್ಲ. ಅವನಿಗೆ ಗುಣಶಾರಿ ಆಡಿದ ಮಾತು ಆಶ್ಚರ್ಯ ಉಂಟಾಗಿಸಲೇಬೇಕಾಗಿತ್ತು. ಆದರೆ ಅಜ್ಜರ ಮಠದ ಸನ್ಯಾಸಿಯ ಸಾವು ನೋಡಿ ಬಂದ ಮೇಲೆ ಅವನಲ್ಲಿ ಯಾವುದರ ಕಡೆಗೂ ಆಶ್ಚರ್ಯ ಉಂಟಾಗಿರಲಿಲ್ಲ. ಮತ್ತು ತನ್ನ ಮನೆಯಲ್ಲಿ ಆ ತನಕ ಸಂಭವಿಸಿದ ಹಾಗೂ ಮುಂದೆ ಸಂಭವಿಸಬಹುದಾದ ಯಾವುದೇ ವೈಚಿತ್ರ್ಯಗಳಿಗೂ ತಾನಿನ್ನು ಪ್ರತಿಕ್ರಿಯಿಸಬಾರದು ಎಂಬ ನಿರ್ಧಾರವನ್ನ ಅವನಾಗಲೇ ತೆಗೆದುಕೊಂಡಂತಾಗಿತ್ತು. ಬೆಟ್ಟ ಇಳಿಯುತ್ತಿದ್ದಾಗಲೇ ಅದನ್ನೇ ತನ್ನೊಳಗೆ ಸೀತಾರಾಮು ಪುನರುಚ್ಚರಿಸಿಕೊಳ್ಳುತ್ತಿದ್ದರೆ ಒಳಮನೆಯಲ್ಲಿ ಅಂಗಾತ ಮಲಗಿ ಎದೆಯ ಗಾಯಗಳಿಗೆ ಯಾವುದೋ ಎಣ್ಣೆ ಸವರ್ಕೊಳ್ತಾ ಇದ್ದ ಮುದಿ ಜೋಗತಿ ಒಮ್ಮೆ ಇಡೀ ಹದಿನಾರಂಕಣದ ಮನೆ ನಡುಗಿ ಹೋಗುವಂತೆ ಗಲಗಲನೆ ದೊಡ್ಡ ಸದ್ದಿನೊಂದಿಗೆ ನಕ್ಕು ಸುಮ್ಮನಾದಳು. ಗುಣಶಾರಿಯ ಗರ್ಭದೊಳಗಿನ ಭ್ರೂಣ ಬಳಕ್ಕನೆ ಲಗಾಟೆ ಹೊಡೆದು ಹೊಕ್ಕುಳ ಬಳ್ಳಿಗೆ ನೇತಾಡಿ ಜಿರ್ರನೆ ಜೀಕ್ತಾ ಇತ್ತು. ಅದಾದ ನಂತರ ಗುಣಶಾರಿ ತನ್ನ ಗರ್ಭದೊಳಗಿನ ಪಿಂಡದೊಂದಿಗೆ ಮಾತನಾಡಲು ಆರಂಭಿಸಿಬಿಟ್ಟಿದ್ಲು. ಆಗ ಅದಕ್ಕೆ ಐದನೇ ತಿಂಗಳು. ಗುಣಶಾರಿಯ ಗರ್ಭದೊಳಗಿನ ಪಿಂಡ ಐದನೇ ತಿಂಗಳೊಂದಿಗೆ ಮಾತನಾಡ್ತಾ ಇತ್ತ.